ಎರಡು ಎಕರೆ ಜಮೀನು ಇರೋದು ಒಂದೇ, ಹತ್ತು ಹೆಣ್ಣು ಒಂದು ಗಂಡು ಇಟ್ಕೊಂಡು ಬಂಡೂರು ಕುರಿ ಸಾಕಾಣಿಕೆ ಮಾಡೋದು ಒಂದೇ. ಬಂಡೂರು ಕುರಿ ಅಂತ ಹೇಳೋದು ಇದು ರಿಯರ್ ಕ್ವಾಲಿಟಿ ಕ್ವಾಂಟಿಟಿ ಇರೋದೇ ನಮ್ಮ ಕರ್ನಾಟಕ ಮಂಡ್ಯ ಡಿಸ್ಟಿಕ್ಕು ಮಳವಳ್ಳಿ ತಾಲೂಕಲ್ಲಿ ಮಾತ್ರ. ಇದು ಬಂದ್ಬಿಟ್ಟು ಪೊಮರೆ ನಾಯಿ ಮರಿ ಸಾಕ್ತಾರಲ್ಲ ಮನೇಲಿ, ಆ ಥರ ಎಲ್ಲರೂ ಸಾಕ್ಬೋದು. ಈಗ ನಾಟಿ ಕುರಿ ಮರಿಗಳನ್ನ ಐದು ಸಾವಿರ ಆರು ಸಾವಿರ ಕೇಳ್ತಾರೆ. ನಮ್ಮ ಬಂಡೂರು ಮರಿಗಳನ್ನೆಲ್ಲ ಹದಿನೈದು ಸಾವಿರ ಇಪ್ಪತ್ತು ಸಾವಿರ ಆ ಥರ ತೊಗೊತಾರೆ. ಈ ಮಾಂಸಾಹಾರಿಗಳು ತುಂಬ ಇಷ್ಟ ಬೀಳ್ತಾರೆ ಇದನ್ನ ಮಟನ್ನ. ಎರಡು ವರ್ಷಕ್ಕೆ ಮೂರು ಮರಿ ಕೊಡುತ್ತೆ. ಮಿನಿಮಮ್ ಒಂದು ಮರಿ ಹದಿನೈದು ಸಾವಿರ ಅಂದ್ರೂ ಮೂರು ಮರಿಯಿಂದ ನಲ್ವತ್ತೈದು ಸಾವಿರ ರೂಪಾಯಿ ಆಯಿತು. ಬಾಡಿ ಸ್ಟ್ರಕ್ಚರ್ ಹೀಗಿರಬೇಕು ನೋಡಿ, ಚೆಸ್ಟ್ ಹೇಗಿದೆ. ಇದು ಲೆಂತ್ ಬರಲ್ಲ, ವಿಡ್ತ್ ಬರ್ತಾನೆ, ಹಿಂಗೆ ಲೆಂತ್ ಆಗ್ತಾನೆ. ಆ ಭಾಗದಲ್ಲಿ ಏನು ಸಿಗುತ್ತೋ ಅದನ್ನೇ ಹಾಕೋದು. ಎಲ್ಲ ಥರನೂ ಮೇವು ತಿನ್ನುತ್ತೆ. ಸರ್, ಬಂಡೂರು ಅನ್ನೋದು ಗೌರ್ಮೆಂಟ್ ಆಫ್ ಕರ್ನಾಟಕದಲ್ಲಿ ರಿಜಿಸ್ಟರ್ಡ್ ಆಗಿರೋದು ಬಂಡೂರು ಅನ್ನೋದು ಒಂದೇ. ಅದರಲ್ಲಿ ತಳಿ ಬೇರೆ ಬೇರೆ ಅಂದರೆ ನಮ್ಮ ಲೋಕಲ್ ಹಳಬರು ನಮ್ಮ ರೈತರು ಇಟ್ಕೊಂಡಿರೋದು ಕೊನೆರೆ ಕುರಿ, ಕಪ್ನಿ ಕುರಿ, ಸಿರಿ ಕುರಿ, ಹುಚ್ಚು ಕುರಿ, ಒಟ್ನ ಕುರಿ, ದೊಡ್ಡಿ ಕುರಿ ಈ ಥರ ಇಟ್ಕೊಂಡಿದ್ದಾರೆ ಸರ್. ಇಪ್ಪತ್ತು ಸಾವಿರದಿಂದ ಎರಡು ಲಕ್ಷದವರೆಗೂ ಇದೆ sir. Depend of select blood line, ಅದ್ರ ಮದರು ಫಾದರು ಅದ್ರ ತಂದೆ ತಾಯಿ ಮೇಲೆ ಡಿಪೆಂಡ್ ಆಗುತ್ತೆ. ಫ್ಯಾಟ್ ಎಲ್ಲಂದ್ರೆ ಅಲ್ಲಿರಲ್ಲ, single layer, one layer mutton, one layer fat ಬರುತ್ತೆ. ಇದು ವಾಯ್ಸು ಮತ್ತು ಸ್ಮೆಲ್ಲು ಮತ್ತು ಫೇಸು ಮೂರು ದಿನ ಅಬ್ಸರ್ವ್ ಮಾಡುತ್ತೆ, ಮೂರು ನಾಲ್ಕು ದಿನ. ಅದು ಅಬ್ಸರ್ವ್ ಮಾಡಿದ್ರೆ ನೀವು ನೂರು ಜನ ಇದ್ರೂ ನಿಮ್ಮನ್ನು ಬಿಟ್ಟು ಹೋಗಲ್ಲ. ಮಕ್ಕಳು, ಯುವಕರು, ಮುದುಕರು, ವಯಸ್ಸಾದವರು ಎಲ್ಲ ಸಾಕ್ಬೋದು. ಯಾಕೆ ಅಂದರೆ ಇದು ಫುಲ್ ಫ್ರೆಂಡ್ಲಿ, ಓಡೋಗಲ್ಲ. ಇದಕ್ಕೆ ಏನೇ ಕ್ರೆಡಿಟ್ ಇದ್ರೂ ಈ ಬಂಡೂರ್ದು ಇನ್ನು ನಮ್ಮ ಮೈಸೂರು ರಾಜರಿಗೆ ಹೋಗ್ಬೇಕು. ಸರ್ ನಮಸ್ಕಾರ, ನನ್ನ ಹೆಸರು ನಿಂಗರಾಜು ಅಂತೇಳಿ. ನಮ್ಮದು ಮಂಡ್ಯ ಡಿಸ್ಟಿಕ್ಕು ಮಳವಳ್ಳಿ ತಾಲೂಕು ಚಂದಳ್ಳಿ ಅಂತ ಹೇಳ್ಬಿಟ್ಟು ನಾವು ಬಂಡೂರು ಕುರಿ ಸಾಕಾಣಿಕೆ ಮಾಡ್ತೀವಿ ಸರ್. ಇದು ಬಂಡೂರು ಕುರಿ ಅಂತ ಹೇಳೋದು ಇದು ರಿಯರ್ ಕ್ವಾಲಿಟಿ ಕ್ವಾಂಟಿಟಿ ಇರೋದೇ ನಮ್ಮ ಕರ್ನಾಟಕ ಮಂಡ್ಯ ಡಿಸ್ಟಿಕ್ಕು ಮಳವಳ್ಳಿ ತಾಲೂಕಲ್ಲಿ ಮಾತ್ರ. ಇದು ಸಾಕೋದು ತುಂಬ ಈಸಿ, ಫುಲ್ ಫ್ರೆಂಡ್ಲಿ. ಇದು ಪೆಟ್ ಥರ. ಇದು ಬಂದ್ಬಿಟ್ಟು ಪೊಮರೆ ನಾಯಿ ಮರಿ ಸಾಕ್ತಾರಲ್ಲ ಮನೇಲಿ, ಆ ಥರ ಎಲ್ಲರೂ ಸಾಕ್ಬೋದು. ಇದು ಸಾಕಾಣಿಕೆಯಿಂದ ಈ ಲಾಭ ಏನಂದರೆ, ಬೇರೆ ಐವತ್ತು ಕುರಿ ನಾಟಿ ಕುರಿ ಐವತ್ತು ಇರೋದು ಒಂದೇ, ಇದು ಬಂಡೂರು ಕುರಿ ಹತ್ತಿರೋದು ಒಂದೇ. ಈಗ ನಾಟಿ ಕುರಿ ಮರಿಗಳ್ನ ಐದು ಸಾವಿರ ಆರು ಸಾವಿರ ಕೇಳ್ತಾರೆ. ನಮ್ಮ ಬಂಡೂರು ಮರಿಗಳನ್ನೆಲ್ಲ ಹದಿನೈದು ಸಾವಿರ ಇಪ್ಪತ್ತು ಸಾವಿರ ಆ ಥರ ತೊಗೊತಾರೆ. ಮತ್ತು ಇದು ಇತಿಹಾಸ ಅಂದರೆ ಇದು ಬ್ರಿಟಿಷರು ಅಂದರೆ ಬಿಫೋರ್ ಇಂಡಿಪೆಂಡೆನ್ಸ್ ಟೈಮಲ್ಲಿ ತುಂಬ ಇತ್ತು ಇದು. ಮೈಸೂರು ಭಾಗದಲ್ಲಿ ತುಂಬ ಇತ್ತು ಇದು. ಈ ಡಚ್ಚರು ಮತ್ತು ಈ ಬ್ರಿಟಿಷರು, ನಾನೊಂದು ಆರ್ಟಿಕಲಲ್ಲಿ ಓದಿದ್ದೀನಿ ಅದನ್ನು. ದಂಡೆತ್ತಿ ಬಂದಾಗ ಅವ್ರದ್ದು ಅಂದರೆ ಅವ್ರದ್ದು ಫಾರಿನ್ ಬ್ರೀಡು ಡಿಮ್ಯಾಂಡ್ ಕಮ್ಮಿ ಆಗುತ್ತೆ, ಇದು ಫೇಮಸ್ ಆಗುತ್ತೆ ಅಂತ ಹೇಳ್ಬಿಟ್ಟು. ಯಾಕೆಂದರೆ ಇದು ಮಟನ್ ಬಂದ್ಬಿಟ್ಟು ತುಂಬ ರುಚಿಕರ, ತುಂಬ ಈ ಮಾಂಸಾಹಾರಿಗಳು ತುಂಬ ಇಷ್ಟ ಬೀಳ್ತಾರೆ ಇದನ್ನು ಮಟನ್ನ. ಆ ಉದ್ದೇಶಕ್ಕೆ ಇದನ್ನೆಲ್ಲ ಸಾಯಿಸ್ಕೊಂಡು ಬಂದಿದ್ದು. ಆವಾಗ ನಮ್ಮ ಮೈಸೂರು ರಾಜರು ಈ ಬಂಡೂರು ನಮ್ಮ ಲೋಕಲ್ ತಳಿ ಹಾಳಾಗ್ಬಿಡುತ್ತಲ್ಲ ಅಂತ ಹೇಳ್ಬಿಟ್ಟು ಅವ್ರ ಆಸ್ಥಾನದಲ್ಲಿ ತೊಗೊಬಂದು ಬಿಟ್ಕೊಂಡಂಗೆ ಇದನ್ನು. ಇದಕ್ಕೆ ಏನೇ ಕ್ರೆಡಿಟ್ ಇದ್ರೂ ಈ ಬಂಡೂರ್ದು ಇನ್ನು ನಮ್ಮ ಮೈಸೂರು ರಾಜರಿಗೆ ಹೋಗ್ಬೇಕು. ಈಗ ಅವ್ರ ಹೆಸ್ರು ಹೇಳ್ಕೊಂಡೆ ನಾವು ಬದುಕ್ತಾ ಇರೋದು. ಅವು ಆವಾಗಲಿಂದ ಇದು ಇದು ಫೇಮಸ್ ಆಗಿದ್ದು ಸರ್. ಬಂಡೂರು ಕುರಿ ಸಾಕಿದ್ರೆ ಏನು ಲಾಭ ಏನು ಲಾಭ ಅಂತ. ಎರಡು ಎಕರೆ ಜಮೀನು ಇರೋದು ಒಂದೇ, ಹತ್ತು ಹೆಣ್ಣು ಒಂದು ಗಂಡು ಇಟ್ಕೊಂಡು ಬಂಡೂರು ಕುರಿ ಸಾಕಾಣಿಕೆ ಮಾಡೋದು ಒಂದೇ. ಹೇಗೆ ಅಂತ ಹೇಳ್ತೀನಿ ಕೇಳಿ. ಎರಡು ವರ್ಷಕ್ಕೆ ಮೂರು ಮರಿ ಕೊಡುತ್ತೆ. ಮಿನಿಮಮ್ ಒಂದು ಮರಿ ಹದಿನೈದು ಸಾವಿರ ಅಂದ್ರೂ ಮೂರು ಮರಿಯಿಂದ ನಲ್ವತ್ತೈದು ಸಾವಿರ ರೂಪಾಯಿ ಆಯಿತು. ಅಲ್ಲಿಗೆ ಹತ್ತು ಕುರಿಗೆ ಎಷ್ಟಾಯಿತು ಲೆಕ್ಕ ಇಟ್ಕೊಳ್ಳಿ. ಆದ್ದರಿಂದ ಬಂಡೂರು ಕುರಿ ಸಾಕಿ, ಅಂದರೆ ನಾಟಿ ಕುರಿ ಸಾಕಬೇಡಿ ಅಂತ ಹೇಳಲ್ಲ. ನೋಡಿ ಸರ್, ಪ್ಯೂರ್ ಬಂಡೂರು ಕುರಿನ ಅಬ್ಸರ್ವ್ ಮಾಡೋದು ಅಂದರೆ ಐಡೆಂಟಿಫಿಕೇಷನ್ ಮಾಡೋದು ಹೆಂಗೆ ಅಂತ ಹೇಳ್ತೀನಿ. ಮುಖ ಈ ಥರ ಇರಬೇಕು, ಕಿವಿ ನೋಡಿ ಹೀಗಿರಬೇಕು, ಬಾಡಿ ಸ್ಟ್ರಕ್ಚರ್ ಹೀಗಿರಬೇಕು ನೋಡಿ, ಚೆಸ್ಟ್ ಹೇಗಿದೆ, ಕಾಲಲ್ಲಿ ಈ ಥರ ಗಿಡ್ಡ ಕಾಲಿರಬೇಕು ನೋಡಿ. ಹಿಂಗಿಟ್ರೆ ಗಿಣ್ಣು ಅಂತ ಕರಿತೀವಿ. ಮೂರು ಬೆಳ್ಳಿಂದ ನಾಲ್ಕು ಬೆಳ್ಳಿರಬೇಕು ಈ ಗಿಣ್ಣಿಗೆ. ಕೂದಲು ಈ ಥರ ಇರಬೇಕು. ಹಾವಭಾವ ನೋಡಿ, ಬಾಡಿ ಸ್ಟ್ರಕ್ಚರ್ ನೋಡಿ. ಈಗಲೇ ಇದು ಇಷ್ಟು ಅಗಲ ಇದೆ. ಇದು ಲೆಂತ್ ಬರಲ್ಲ, ವಿಡ್ತ್ ಬರ್ತಾನೆ, ಹಿಂಗೆ ಲೆಂತ್ ಆಗ್ತಾನೆ, ಹೈಟ್ ಬರಲ್ಲ. ಇದೇ ಪ್ಯೂರ್ ಬಂಡೂರು ಕುರಿ. ಕೆಲವರು ಕನ್ಫ್ಯೂಸ್ ಮಾಡ್ಕೋತಾರೆ, ಇದಕ್ಕೆ ಸಪ್ರೇಟ್ ಫುಡ್ ಹಾಕ್ತಾರೇನೋ, ಸಪ್ರೇಟ್ ಮೇವು ಹಾಕ್ತಾರಂತ. ಏನಿಲ್ಲ, ಆ ಭಾಗದಲ್ಲಿ ಏನು ಸಿಗುತ್ತೋ ಅದನ್ನೇ ಹಾಕೋದು. ಎಲ್ಲ ಥರನೂ ಮೇವು ತಿನ್ನುತ್ತೆ. ನಾವು ಜಾಸ್ತಿ ಕೊಡೋದು ಹುರುಳಿ ಕಾಳು ಕೊಡ್ತೀವಿ. ಅಂದರೆ ಕಾನ್ಸೆಷನ್ ಫೀಡ್ ಅಂತ ಹೇಳ್ಬಿಟ್ಟು ಹುರುಳಿ ಕಾಳು ಕೊಡ್ತೀವಿ, ಕೈ ತಿಂಡಿ. ಗ್ರೇಸಿಂಗ್ ಬಿಡ್ತೀವಿ, ಬೆಳಗ್ಗೆ ಒಂದು ಮೂರು ಅವರ್, ಸಂಜೆ ಒಂದು ಮೂರು ಅವರ್ ಗ್ರೇಸಿಂಗ್ ಬಿಡ್ತೀವಿ. ಮತ್ತು ಹುಲ್ಲೆಲ್ಲ ತಿನ್ನುತ್ತೆ, ರಾಗಿ ಹುಲ್ಲು, ಭತ್ತದ ಹುಲ್ಲು, ಮತ್ತು ಜೋಳದ ಕಡ್ಡಿ, ಮತ್ತು ಇದು ಗರಿಕೆ, ಮತ್ತು ಇದು ಮುಸ್ಕಿನ ಜೋಳ, ಅದೆಲ್ಲ ತಿನ್ನುತ್ತೆ. ಯಾವ್ದಾದ್ರು ಕೊಡ್ಬೋದು, ನಿಮ್ಮ ನಿಮ್ಮ ಭಾಗದಲ್ಲಿ ಏನೇನು ಸಿಗುತ್ತೆ ಅದನ್ನೆಲ್ಲ ತಿನ್ನುತ್ತೆ. ಇದಕ್ಕೇನು ಸಪ್ರೇಟ್ ಅಂತ ಫುಡ್ ಏನಿಲ್ಲ, ಸಪ್ರೇಟ್ ಅಂತ ಆಹಾರ ಏನಿಲ್ಲ ಸರ್. ಬಂಡೂರು ಅನ್ನೋದು ಗೌರ್ಮೆಂಟ್ ಆಫ್ ಕರ್ನಾಟಕದಲ್ಲಿ ರಿಜಿಸ್ಟ್ರೇ ರಿಜಿಸ್ಟರ್ಡ್ ಆಗಿರೋದು ಬಂಡೂರು ಅನ್ನೋದು ಒಂದೇ. ಅದರಲ್ಲಿ ತಳಿ ಬೇರೆ ಬೇರೆ ಅಂದರೆ ನಮ್ಮ ಲೋಕಲ್ ಹಳಬರು, ನಮ್ಮ ರೈತರು ಇಟ್ಕೊಂಡಿರೋದು ಕೊನೆರೆ ಕುರಿ, ಕಪ್ನಿ ಕುರಿ, ಸಿರಿ ಕುರಿ, ಹುಚ್ಚು ಕುರಿ, ಒಟ್ನ ಕುರಿ, ದೊಡ್ಡಿ ಕುರಿ, ಈ ಥರ ಇಟ್ಕೊಂಡಿದ್ದಾರೆ ಸರ್. ಕಾರಣ ಅಂದರೆ ಅದೇ, ಅವರು ಒಂದೊಂದು ಕುರಿಗೆ ಒಂದೊಂದು ಒಂದು ಕುರಿ ಇದ್ದಂಗೆ ಒಂದು ಕುರಿ ಇರಲ್ವಲ್ಲ, ಮಖ ಒಂಥರ ಡಿಫ್ರೆನ್ಸ್ ಇರುತ್ತೆ, ಬಾಡಿ ಸ್ಟ್ರಕ್ಚರ್ ಒಂಥರ ಇರುತ್ತೆ, ಹಿಂದಗಡೆ ಮೈಯೇ ಒಂಥರ ಇರುತ್ತೆ, ಹೊಟ್ಟೆ ಒಂಥರ ಇರುತ್ತೆ, ಕಾಲೇ ಒಂಥರ ಇರುತ್ತೆ. ಅದ್ರ ಆ ಉದ್ದೇಶಕ್ಕೆ ಅದು ಸಬ್ ಸಪ್ರೇಟಾಗಿ ಹೆಸರಿಟ್ಟಿರೋದು ಆ ಥರ. ಆಲ್ಮೋಸ್ಟ್ ಒಂದು ಎರಡು ಎರಡೂವರೆ ಸಾವಿರ ಇರ್ಬೋದು ಅಂದ್ಕೊತೀನಿ ನನ್ನ ಪ್ರಕಾರ. ಎಷ್ಟಿದೆ ಅಂತ ಇನ್ನೂ ಹಂಡ್ರೆಡ್ ಪರ್ಸೆಂಟ್ ಗೊತ್ತಿಲ್ಲ. ಇದು ಬಂದ್ಬಿಟ್ಟು ಇಪ್ಪತ್ತು ಸಾವಿರದಿಂದ ಎರಡು ಲಕ್ಷದವರೆಗೂ ಇದೆ sir. Depend of select, depend of quality, ಆ ಬ್ಲಡ್ ಲೈನು, ಅದ್ರ ಮದರು ಫಾದರು, ಅದ್ರ ತಂದೆ ತಾಯಿ ಮೇಲೆ ಡಿಪೆಂಡ್ ಆಗುತ್ತೆ. ಅಷ್ಟೊಂದು ರೇಟ್ ಅಂದರೆ ಇದ್ರ ತಳಿ ಇರೋದೇ ಕಮ್ಮಿ ಸರ್. ತಳಿ ಜಾಸ್ತಿ ಇದ್ದಾಗ ಡಿಮ್ಯಾಂಡ್ ಜಾಸ್ತಿ, ಡಿಮ್ಯಾಂಡ್ ಕಮ್ಮಿ ಆಗುತ್ತೆ. ಯಾವುದೇ ಆದರೂ ಅಷ್ಟೇ ಅಲ್ವಾ, ತಳಿ ಎಲ್ಲಿ ಕ ಪ್ರೊಡಕ್ಷನ್ ಕಮ್ಮಿ ಇರುತ್ತೋ ಅದಕ್ಕೆ ಡಿಮ್ಯಾಂಡ್ ಜಾಸ್ತಿ ಇರುತ್ತೆ. ಆಮೇಲೆ ಇದು ಬಂದು ವರ್ಲ್ಡ್ ಫೇಮಸ್ ಏನಕ್ಕೆ ಇನ್ನೊಂದಂದರೆ ಇದ್ರದ್ದು ಮಟನ್ ಮೀಟ್ ಇದೆಯಲ್ಲ, ಮಟನ್ನ ತುಂಬ ಮಟನ್ನ ತುಂಬ ಆಸೆ ಪಟ್ಟು ತಿಂತಾರೆ. ಅಂದರೆ ಇದು ಫ್ಯಾಟ್ ಅಂತ ಬರುತ್ತಲ್ವಾ, ಫ್ಯಾಟ್ ಎಲ್ಲಂದ್ರೆ ಅಲ್ಲಿರಲ್ಲ, single layer, one layer mutton, one layer fat ಬರುತ್ತೆ. ಆಮೇಲೆ ಬೇರೆ ಮಟನ್ ಬಂದು ರೆಡ್ಡಿಶ್ ಇರುತ್ತೆ, ಈ ಮಟನ್ ಬಂದ್ಬಿಟ್ಟು ವೈಟಿಶು. ಮತ್ತು ಇದು ಮಟನ್ನು ಸ್ಮೆಲ್ಲು ತಿಂದವ್ರು ಹೇಳ್ತಾರೆ ಚೆನ್ನಾಗಿರುತ್ತೆ ಸ್ಮೆಲ್ಲು, ಸ್ಮೆಲ್ ಮಾಡ್ಬೇಕು ಇನ್ನೊಂದ್ಸಲಿ, ಆ ಥರ ಇನ್ನೊಂದ್ಸಲಿ ತಿನ್ನಬೇಕು ಅಂತ ಹೇಳ್ತಾರೆ. ಇದು ಕೊಡಲ್ಲ,
ಕೊಡಲ್ಲ ಅದು
ಇದನ್ನು ಕೊಡಲ್ಲ. ಮರಿಗಳು ಕೊಡ್ತೀವಿ, ಮೂರು ತಿಂಗಳು ಮರಿ, ನಾಲ್ಕು ತಿಂಗಳು ಮರಿ.
ಮರಿಗಳು ಅದು ಆಮೇಲೆ ಅದು ಮರಿ.
ಹ್ಞೂ, ಹದಿನೈದು ಸಾವಿರ. ಕಿವಿ ಕೆಲವ್ರು ನೋಡಿದವ್ರು ಹೇಳ್ತಾರೆ ಏನು ಕಿವಿ ಈ ಥರ ಈ ಥರ ಅಂತ ಹೇಳ್ಬಿಟ್ಟು. ಇದನ್ನು ಕರೆಕ್ಟಾಗಿ ಹೇಳ್ತೀನಿ ಕೇಳಿ. ಇದು ನಾವು ಮೂರು ತಿಂಗಳು, ಎರಡೂವರೆ ತಿಂಗಳು, ಮೂರು ತಿಂಗಳು ಮರೀಲಿ ಕಿವಿ ಕಟ್ ಮಾಡ್ತೀವಿ ನಾವೇ. ಏನು ಉದ್ದೇಶಕ್ಕೆ ಅಂದರೆ ಇದಕ್ಕೆ ನೆಲ್ಪಟ್ಟು ಅಂತ ಹೇಳ್ತೀವಿ ನಾವು. ಅಂದರೆ ಹಾರ್ಟ್ ಅಟ್ಯಾಕ್ ಆಗುತ್ತೆ. ಯಾಕೆ ಹಾರ್ಟ್ ಅಟ್ಯಾಕ್ ಆಗುತ್ತೆ ಅಂತ ಹೇಳಿ, ಇದು ಫ್ಯಾಟ್ ಅವೆಲ್ಲ ಹೇಳಿದ್ನಲ್ಲ, ಫ್ಯಾಟ್ ಮೇಲೆ ಡಿಸಿ ಫ್ಯಾಟ್ ಮೇಲೆ ಡಿಫೆಕ್ಟ್ ಆಗಿ ಇದು ಈ ಬಿಸಿಲಲ್ಲಿ ಮೇಯ್ಬೇಕಾದ್ರೆ ಸಡನ್ಲಿ ಹಾರ್ಟ್ ಅಟ್ಯಾಕ್ ಆಗಿ ಸಾಯೋವಂಥ ಸಂಭವ ಒಂದು, ಅದಕ್ಕೋಸ್ಕರ ಕಟ್ ಮಾಡ್ತೀವಿ. ಮತ್ತು ನೋಡೋಕ್ಕೆ ಚೆನ್ನಾಗಿ ಕಾಣಲಿ ಅಂತ. ಮತ್ತು ಮೂರನೇದು ಬಂದ್ಬಿಟ್ಟು ತಳಿ ಸಂರಕ್ಷಣೆ ಮಾಡೋಕ್ಕೋಸ್ಕರ. ಮಾರ್ಕೆಟಿಂಗ್ ಬಗ್ಗೆ ತಲೆನೇ ಕೆಡಿಸ್ಕೊಳ್ಳೋಂಗಿಲ್ಲ, ಏಕೆಂದರೆ ನಾವು ಸುಮಾರು ವರ್ಷದಿಂದ ಸಾಕ್ತಾ ಇದ್ದೀವಿ. ನಮ್ಮ ಹತ್ರ ಬಂದು ತೊಗೊಂಡೋಗ್ತಾರೆ. ಯಾರು ತೊಗೊಂಡೋಗ್ತಾರೆ ಅಂದರೆ ಇದ್ರ ಬಗ್ಗೆ ಗೊತ್ತಿರೋರು ಮಾತ್ರ ಬಂದು ತೊಗೊಂಡೋಗ್ತಾರೆ. ಮಾರ್ಕೆಟಿಂಗ್ ಬಗ್ಗೆ ತಲೆನೇ ಕೆಡಿಸ್ಕೊಳ್ಳೋಂಗಿಲ್ಲ. ಇದಕ್ಕೆ ಏನಕ್ಕೆ ಮಾರ್ಕೆಟಿಂಗ್ ಬಗ್ಗೆ ತಲೆ ಕೆಡಿಸ್ಕೊಬಾರ್ದು ಅಂದರೆ ಇದು ಇರೋದೇ ಸಂತತಿ ಕಮ್ಮಿ, ಅದರಿಂದ ಇದಕ್ಕೆ ಡಿಮ್ಯಾಂಡ್ ಜಾಸ್ತಿ. ಇದು ಎಲ್ಲರೂ ಹೇಳ್ತಾರೆ ಊರಲ್ಲಿರೋರೇ ಸಾಕಬೇಕು, ಹಳ್ಳಿಲಿರೋರೇ ಸಾಕಬೇಕು, ಜಮೀನಲ್ಲಿರೋರೇ ಸಾಕಬೇಕು ಅಂತ. ಆ ಥರ ಏನಿಲ್ಲ, ಸಿಟಿಲಿರೋರು ಸಾಕ್ಬೋದು, ಹಳ್ಳಿಲಿರೋರು ಸಾಕ್ಬೋದು. ಇದೊಂಥರ ಪೆಟ್ ಥರ, ಪೊಮರಿಯನ್ ಡಾಗ್ ಮರಿ ಇರುತ್ತಲ್ಲ, ನಾಯಿ ಮರಿ, ಆ ಥರ ಲೇಡೀಸು ಮಕ್ಕಳು ಎಲ್ಲರೂ ಸಾಕ್ಬೋದು. ಇದು ವಾಯ್ಸು ಮತ್ತು ಸ್ಮೆಲ್ಲು ಮತ್ತು ಫೇಸು ಮೂರು ದಿನ ಅಬ್ಸರ್ವ್ ಮಾಡುತ್ತೆ, ಮೂರು ನಾಲ್ಕು ದಿನ. ಅದು ಅಬ್ಸರ್ವ್ ಮಾಡಿದ್ರೆ ನೀವು ನೂರು ಜನ ಇದ್ರೂ ನಿಮ್ಮನ್ನು ಬಿಟ್ಟು ಹೋಗಲ್ಲ. ಇದು ಹಾಲು ಹಾಕ್ಕೊಂಡು ಸಾಕೋಬೋದು. ನಿಮ್ಮ ಮನೇಲಿ ಏನು ಅಕ್ಕಿ, ಗೋಧಿ, ರಾಗಿ ನಿಮ್ಮ ಮನೇಲಿ ಏನಿರುತ್ತೆ ಅದನ್ನೇ ಮೇಯ್ಕೊಂಡು ಆರಾಮಾಗಿರುತ್ತೆ. ಮನೇಲೂ ಸಾಕ್ಬೋದು, ಈಚೆನೂ ಸಾಕ್ಬೋದು. ಈ ದ್ರಾಕ್ಷಿ ಗೋಡಂಬಿ ಕೊಟ್ಟು ಸಾಕಿರೋರು ಇದ್ದಾರೆ ಇದಕ್ಕೆ ಡ್ರೈ ಫ್ರೂಟ್ಸು. ಇದಕ್ಕೆ ನೀವು ತಿಂಡಿ ಎಷ್ಟು ಕೊಟ್ಟು ಎಷ್ಟು ಚೆನ್ನಾಗಿರೋ ತಿಂಡಿ ಕಾನ್ಸ್ಟ್ರಕ್ಷನ್ ಫೀಡ್ ಕೊಟ್ಟು ಸಾಕ್ತಿರೋ ಅಷ್ಟು ಚೆನ್ನಾಗಿ ಬರ್ತದೆ ಕ್ವಾಲಿಟಿ. ಸುಮ್ಮನೆ ಏನೋ ತಂದಿದ್ದೀವಿ, ಏನೋ ಮೇಯ್ತದೆ, ಬಿಟ್ಟಿದ್ದೀವಿ, ತಿಂತು ಕುಡಿತು ಅಂತ ಕೇರ್ಲೆಸ್ ಮಾಡಿದ್ರೆ ಈ ಥರ ಬರಲ್ಲ ಕ್ವಾಲಿಟಿ. ಇದನ್ನು ಗಮನ ಇಟ್ಟು ಅಬ್ಸರ್ವೇಷನ್ ಮಾಡಿ ಅದಕ್ಕೆ ವ್ಯಾಕ್ಸಿನೇಷನು, ಅದಕ್ಕೆ ಡಿವಾರ್ಮಿಂಗು ಎಲ್ಲ ಮಾಡಿಕೊಂಡು ಕಾನ್ಸ್ಟಿಟ್ಯೂಷನ್ ಫೀಸು ಕ ಫೀಡ್ಸು ಕರೆಕ್ಟಾಗಿ ಕೊಟ್ಕೊಂಡು ಬಂದರೆ ಇಂಡಿ ನೀರು ಕೊಡಬೇಕು. ಇಂಡಿ ನೀರು ಕೊಟ್ಟರೆ ಆರೋಗ್ಯವಾಗಿರುತ್ತೆ, ಒಳ್ಳೆ ಉತ್ಕೃಷ್ಟವಾದ ಮೈಕಟ್ಟು ಬರುತ್ತೆ. ತಾಯಿ ಮರಿ ಹೇಳ್ತಾರೆ ಕೆಲವರು, ತಾಯಿ ಮರಿ ತಾಯಿ ಬಂದ್ಬಿಟ್ಟು ಬಂಡೂರು ಮರಿನ ಸಾಕಲ್ಲ ಅಂತ. ಏನಕ್ಕೆ ಸಾಕಲ್ಲ ಅಂದರೆ ಅದು ತಾಯಿ ಮರಿ ಹಾಕಿದ್ಮೇಲೆ ಆ ತಾಯಿನ ಸಪ್ರೇಟ್ ಮಾಡ್ಬೇಕು ನಾವು. ಆ ತಾಯಿಗೆ ಏನು ಬೇಕು, ಇವಾಗ ಒಂದು ಒಂದು ಬಾಣ್ತಿಗೆ ಹೇಗೆ ಮಾಡ್ತೀವಿ ಹೇಳಿ ಆರೈಕೆ, ಆ ಥರ ಆರೈಕೆ ಮಾಡಬೇಕು. ಅದನ್ನು ಆ ತಾಯಿಗೆ ಸಪ್ರೇಟಾಗಿ ಬಿಟ್ಕೊಂಡು ಮೇಯ್ತಾ ಇದೆಯೋ ಇಲ್ವೋ, ಹಾಲು ಬರ್ತಾ ಇದೆಯೋ ಇಲ್ವೋ, ಹಾಲು ಕುಡ್ಸ್ಕೊತಾ ಇದೆಯೋ ಇಲ್ವೋ, ಅದಕ್ಕೆ ಹಾಲು ಬರೋ ಥರ ಯಾವ ಫೀಡ್ಸ್ ಕೊಡಬೇಕು ಅಂದ್ಬಿಟ್ಟು ಸಪ್ರೇಟ್ ಮಾಡಿ ಅದೊಂದು ಎರಡು ತಿಂಗಳು ಸಪ್ರೇಟ್ ಕಾನ್ಸೆಷನ್ ಫೀಡ್ ಕೊಡಬೇಕು. ಅದಕ್ಕೆ ಕೈ ತಿಂಡಿ ಕೊಡಬೇಕು. ಆಟೋಮೆಟಿಕ್ಕಾಗಿ ಹಾಲು ಬರುತ್ತೆ. ಆ ಯಥೇಚ್ಛವಾಗಿ ಹಾಲು ಕುಡಿದಾಗ ಮರಿನೂ ಚೆನ್ನಾಗಿ ಬರುತ್ತೆ. ಯೋ ಏನೋ ಮರಿ ಆಗ್ತು ಬಿಡು, ಅದು ಹಾಲು ಕುಡ್ಕೊಂಡಿದ್ದೆ, ಅದು ನಾರ್ಮಲಾಗಿ ಓಡಾಡ್ಕೊಂಡಿದ್ದೆ ಅಂತ ಕೇರ್ಲೆಸ್ ಮಾಡಿದ್ರೆ ಅದು ಮರಿ ಎದೊಳ್ಸಲ್ಲ. ಒಂದು ಎಮ್ ಎನ್ ಸಿ ಕಂಪ್ನಿಗೆ ಹೋದರೆ ಏನು ಪೇಮೆಂಟ್ ಕೊಡ್ಬೋದು ಸರ್? ಸ್ಟಾರ್ಟಿಂಗ್ ಒಂದು ಮೂವತ್ತರಿಂದ ನಲ್ವತ್ತು ಸಾವಿರ, ಐವತ್ತು ಸಾವಿರ, ಅರವತ್ತು ಸಾವಿರದವರೆಗೂ ಕೊಡ್ಬೋದು. ನಾವು ಇದು ಒಂದು ಮರಿನೇ ಹದಿನೈದು ಸಾವಿರಕ್ಕೆ ಸೇಲ್ ಮಾಡ್ತೀವಿ. ಎರಡು ವರ್ಷಕ್ಕೆ ಮೂರು ಮರಿ ಹಾಕುತ್ತೆ. ಒಂದು ಕುರಿಯಿಂದ ಒಂದು ಎರಡು ವರ್ಷಕ್ಕೆ ನಲ್ವತ್ತೈದು ಸಾವಿರ ರೂಪಾಯಿ ಆಯಿತು. ಅಲ್ಲಿಗೆ ಇಪ್ಪತ್ತು ಕುರಿಯಿಂದ ಎಷ್ಟಾಯಿತು ಸರ್? ಎಮ್ ಎನ್ ಸಿ ಕಂಪ್ನಿಗಿಂತ ಜಾಸ್ತಿನೇ ಬಂತಲ್ಲ ಇನ್ಕಮು. ಆಮೇಲೆ ಇದೇನಿಲ್ಲ, ಟ್ವೆಂಟಿ ಫೋರ್ ಅವರ್ಸಿಂದ ಮಾಡಬೇಕಂತ ಏನಿಲ್ಲ. ಬೆಳಗ್ಗೆ ಮೂರು ಅವರು, ಸಂಜೆ ಮೂರು ಅವರು, ಇದು ನೋಡ್ಕೋಬೇಕು ಅಷ್ಟೇ. ಆಮೇಲೆ ಇನ್ನೊಂದು ರೂಮರ್ ಇದೆ, ಒಂದೂವರೆ ಲಕ್ಷಕ್ಕೆ ಸೇಲ್ ಆಯಿತು, ಎರಡು ಲಕ್ಷಕ್ಕೆ ಸೇಲ್ ಆಯಿತು ಟಗರು ಅಂತ. ಅದೆಲ್ಲ ನಿಜ. ಯಾರು ತೊಗೊಂಡು ಹೋಗ್ತಾರೆ ಅಂದರೆ ನಮ್ಮಂಥವ್ರಿಂದ ನಾವು ಸಾಕಿರ್ತೀವಲ್ಲ, ನಮ್ಮ ನಮ್ಮಂಗೆ ಬ್ರೀಡ್ ಸಾಕಿರ್ತಾರೆ, ನೋಡ್ತಾರೆ, ಓ ಇವ್ರದ್ದು ಮರಿ ಚೆನ್ನಾಗಿ ಬೆಳ್ತಾ ಇದೆ ಕ್ವಾಲಿಟಿ, ಇದಕ್ಕೆ ಇದನ್ನು ಎಷ್ಟು ದಿನ ಇಟ್ಕೊಂಡ್ರು ಲಾಭನೇ ಅಂದ್ಬಿಟ್ಟು ಮೊದಲಿಂದ ಅಬ್ಸರ್ವ್ ಮಾಡಿರೋರೇ ಬಂದು ಹಾಕು ಅದನ್ನು ತೊಗೊಂಡು ಹೊರಗಡೆಯವ್ರು ಬಂದು ತೊಗೊಂಡೋಗಲ್ಲ. ಈ ಮರಿ ನನಗೆ ಬೇಕೇ ಬೇಕು ಅಂದಾಗ ಆ ಡಿಮ್ಯಾಂಡಲ್ಲಿ ಒಬ್ಬರು ಒಂದೂವರೆ ಲಕ್ಷ ಹೇಳಿದ್ರೆ, ಏಯ್ ನಾನು ಒಂದು ಲಕ್ಷದ ಅರವತ್ತು ಸಾವಿರ ಕೊಡ್ತೀನಿ ನಾನು ಕೊಡು ಅಂದಾಗ ಅದು ರೇಟ್ ಜಂಪ್ ಆಗುತ್ತೆ. ಇದಕ್ಕೇನು ಸಾಕಬೇಕು ಅಂದರೆ ವಯಸ್ಸಿನ ಮಿತಿ ಏನಿಲ್ಲ, ಮಕ್ಕಳು, ಯುವಕರು, ಮುದುಕರು, ವಯಸ್ಸಾದವರು ಎಲ್ಲ ಸಾಕ್ಬೋದು. ಯಾಕೆ ಅಂದರೆ ಇದು ಫುಲ್ ಫ್ರೆಂಡ್ಲಿ, ಓಡೋಗಲ್ಲ. ನೀವೆಲ್ಲೇ ಕೂತಿದ್ರು ಅಲ್ಲೇ ಕೂತಿರುತ್ತೆ, ನೀವೆಲ್ಲೇ ಇದ್ದರೂ ಅಲ್ಲಿ ನಿಮ್ಮ ಹಿಂದಿಂದೇನೆ ಬರುತ್ತೆ. ಆವಾಗ ನಿಮಗೆ ರಿಸ್ಕ್ ಅನ್ಸಲ್ಲ ಸಾಕೋದಕ್ಕೆ, ಆರಾಮಾಗಿ ಫ್ರೆಂಡ್ಲಿಯಾಗಿ ಸಾಕ್ಬೋದು. ಬಂಡೂರು ಕುರಿಗೂ ಬನ್ನೂರು ಕುರಿಗೂ ಡಿಫ್ರೆನ್ಸ್ ಏನಂತ ಹೇಳ್ತೀನಿ. ಬನ್ನೂರು ಬಂದ್ಬಿಟ್ಟು ಊರ ಹೆಸರದು, ಆ್ಯಕ್ಚುಲಿ ರಿಜಿಸ್ಟರ್ ಆಗಿರೋದು ಗೌರ್ಮೆಂಟ್ ಆಫ್ ಕರ್ನಾಟಕದಲ್ಲಿ ಬಂಡೂರು ಅಂತ.
ಪ್ಯೂ ಅಂದರೆ ಅಪ್ಪಟವಾದ ಹೆಸರು, ಶುದ್ಧವಾದ ಹೆಸರು, ಅದಕ್ಕೆ ಕರೆಕ್ಟ್ ಹೆಸರು ಅಂದರೆ ಬಂಡೂರು. ಬನ್ನೂರು ಅಂದು ಸ್ಪೆಲ್ಲಿಂಗ್ ಮಿಸ್ಟೇಕು. ಕೆಲವರು ಬಂಡೂರು ಅನ್ನೋ ಬದಲು ಬನ್ನೂರು ಕುರಿ ಬನ್ನೂರು ಕುರಿ ಅಂದ್ಬಿಡ್ತಾರೆ. ಆಡು ಭಾಷೆಯಲ್ಲಿ ಆ ಥರ ಬಂದಿದೆ. ಬನ್ನೂರು ಕುರಿ ಯಾವುದು ಅಂದರೆ ಈ ನಮ್ಮ ಮೇಲಿರುತ್ತಲ್ಲ, ನಮ್ಮ ಬಂಡೂರು ಮೇಲು, ಈ ಬಂಡೂರು ಮೇಲಿಂದ ಈ ನಾಟಿ ಕುರಿಗಳಿಗೆ ಕ್ರಾಸ್ ಮಾಡಿಸ್ತಾರೆ. ಆ ಕ್ರಾಸ್ ಮಾಡಿಸಿದಾಗ ಕ್ವಾಲಿಟಿ ಕಮ್ಮಿ ಬರ್ತವಲ್ಲ, ಅವಕ್ಕೆ ಬನ್ನೂರು ಅಂತ ಕರೀತಾರೆ ನಮ್ಮ ಕಡೆ.